ಸ್ನೇಹಿತರೆ, ನಾಳೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರ ಸುಬ್ರಹ್ಮಣ್ಯ ಷಷ್ಠಿ ದಿನ. ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಯಾವ ವಿಧದಲ್ಲಿ ಪೂಜಿಸಿದರೆ ಕಾಳಸರ್ಪ ದೋಷಗಳು, ರಾಹು ಕೇತು ದೋಷಗಳನ್ನು ಹೋಗಲಾಡಿಸಿಕೊಳ್ಳಬಹುದು, ಧನಲಾಭವನ್ನು ಸಿದ್ಧಿಸಿಕೊಳ್ಳಬಹುದು. ಅಲ್ಲದೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಯಾವ ದ್ರವ್ಯಗಳಿಂದ ಅಭಿಷೇಕ ಮಾಡಿಸಿಕೊಂಡರೆ ಎಂತಹ ಫಲಿತಾಂಶ ದೊರೆಯುತ್ತದೆ ಎಂಬುದನ್ನು ಈ ವಿಡಿಯೋ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಷಷ್ಠಿ ತಿಥಿಯನ್ನ ಸುಬ್ರಹ್ಮಣ್ಯ ಷಷ್ಠಿ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯವರು ಆರು ಮುಖಗಳೊಂದಿಗೆ ಹುಟ್ಟಿದಂತಹ ದಿನ ಎಂದು ಕರೆಯಲಾಗುತ್ತೆ. ಹಾಗಾಗಿ ಈ ದಿನವನ್ನ ಸುಬ್ರಹ್ಮಣ್ಯ ಷಷ್ಠಿ ಎನ್ನಲಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪ್ರತ್ಯೇಕವಾಗಿ ಪೂಜಿಸಿದರೆ ಅನೇಕ ರೀತಿಯ ದೋಷಗಳು ನಿವಾರಣೆಯಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಕಾಳಸರ್ಪ ದೋಷಗಳು, ರಾಹು ಕೇತು ದೋಷಗಳು, ಕುಜ ದೋಷ ಇದೆಲ್ಲದರಿಂದ ನಾವು ಹೊರಬರಬಹುದು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಕೂಡ ನಮಗೆ ದೊರೆಯುತ್ತೆ. ಸುಬ್ರಹ್ಮಣ್ಯ ಷಷ್ಠಿ ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಹೇಗೆ ಪೂಜಿಸಬೇಕೆಂದರೆ, ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಒಂದು ಪೀಠವನ್ನು ಏರ್ಪಡಿಸ್ಕೊಳ್ಳಿ. ಆ ಪೀಠಕ್ಕೆ ಅರಿಶಿಣವನ್ನು ಲೇಪಿಸಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಆ ಪೀಠದ ಮೇಲೆ ಒಂದು ಕೆಂಪು ವರ್ಣದ ಬಟ್ಟೆಯನ್ನು ಹಾಸಿ ಆ ವಸ್ತ್ರದ ಮೇಲೆ ಆರು ಮುಖವಿರುವಂಥ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನು ಇಟ್ಟುಕೊಳ್ಳಿ. ನಿಮ್ಮಲ್ಲಿ ಆರು ಮುಖವಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇಲ್ಲದಿದ್ದರೆ ಸುಬ್ರಹ್ಮಣ್ಯ ಸ್ವಾಮಿಯು ಕೈಯಲ್ಲಿ ಅಭಯ ಮುದ್ರೆ ಎಂಬ ವೇಲ್ ಎಂದು ಕೂಡ ಕರೆಯಲಾಗುತ್ತೆ. ಆ ಆಯುಧವನ್ನು ಇಟ್ಕೊಂಡಿರ್ತಾರೆ. ಆ ರೀತಿಯಂಥ ಆಯುಧವಿರುವಂತಹ ಒಂದು ಫೋಟೋವಿದ್ದರೆ ಸಾಕು, ಅದನ್ನೇ ಇಟ್ಕೊಳ್ಳಿ. ಈ ಫೋಟೋವನ್ನು ಚೆನ್ನಾಗಿ ಶುಭ್ರಗೊಳಿಸಿಕೊಂಡು ಆ ಫೋಟೋಗೆ ಗಂಧದ ಮತ್ತು ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಆ ಒಂದು ಪೀಠದ ಮೇಲೆ ಇಟ್ಟುಕೊಳ್ಳಿ. ಈ ಫೋಟೋ ಮುಂದೆ ಬೆಳ್ಳಿಯ ದೀಪವನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಆರು ಬತ್ತಿಯನ್ನು ಹಾಕಿ ದೀಪ ಬೆಳಗಿಸಿ. ಸುಬ್ರಹ್ಮಣ್ಯ ಷಷ್ಠಿ ದಿನ ಪ್ರತಿಯೊಬ್ಬರೂ ಸಹ ಆರು ಬತ್ತಿಯ ದೀಪವನ್ನು ಬೆಳಗಿಸಿ. ನಿಮ್ಮಲ್ಲಿ ಬೆಳ್ಳಿಯ ದೀಪವಿಲ್ಲದಿದ್ದರೂ ತೊಂದರೆ ಇಲ್ಲ, ಒಂದು ಮಣ್ಣಿನ ದೀಪವನ್ನು ಅಲ್ಲಿ ಇಟ್ಟು ನೀವು ದೀಪವನ್ನು ಬೆಳಗಿಸಬಹುದು. ಒಂದು ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೂ ಕೂಡ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಟ್ಟು ಅದಕ್ಕೂ ಕೂಡ ಪ್ರತ್ಯೇಕವಾದಂಥ ಒಂದು ಆರು ಬತ್ತಿಗಳನ್ನು ಹಾಕಿ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಿ. ಈ ರೀತಿ ಮಾಡುವ ವಿಶೇಷತೆ ಏನೆಂದರೆ, ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಆರು ಮುಖವಿರುವುದರಿಂದ ಆರು ಮುಖದ ಸಂಕೇತವಾಗಿ ಆರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಹಾಕಿ ದೀಪ ಬೆಳಗಿಸಬೇಕು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕೆಂಪು ದಾಸವಾಳ ಎಂದರೆ ಬಹಳ ಇಷ್ಟ. ಹಾಗಾಗಿ ಈ ಒಂದು ಫೋಟೋಗೆ ಕೆಂಪು ದಾಸವಾಳವನ್ನು ಮುಡಿಸಿ ಅಥವಾ ಕೆಂಪು ದಾಸವಾಳದಿಂದ ಮಾಲೆಯನ್ನು ಕಟ್ಟಿ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋಗೆ ಹಾಕಿದರೆ ಸ್ವಾಮಿಯ ಸಂಪೂರ್ಣ ಅನುಗ್ರಹ ದೊರಕುತ್ತದೆ. ಕೆಂಪು ದಾಸವಾಳ ಸಿಗದಿದ್ದರೆ ಕೆಂಪು ಗುಲಾಬಿಯಿಂದ ಪೂಜಿಸಿಕೊಳ್ಳಿ. ಒಟ್ಟಾರೆಯಾಗಿ ಕೆಂಪು ಹೂವುಗಳಿಂದ ಪೂಜಿಸಿ. ಯಾವ ಕೆಂಪು ಹೂವು ದೊರಕದಿದ್ದರೆ ಅಕ್ಷತೆಯನ್ನು ಮಾಡಿಕೊಂಡು ಅದಕ್ಕೆ ಕುಂಕುಮವನ್ನು ಬೆರೆಸಿ ಆ ಒಂದು ಕುಂಕುಮ ಕೆಂಪು ಒಂದು ಅಕ್ಷತೆಯನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋಗೆ ನೀವು ಸಮರ್ಪಿಸಿ. ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರ ಯಾವುದೆಂದರೆ ಓಂ ಸಾಂ ಶರವಣಭವ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಸಾಂ ಶರವಣಭವ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಳಿ ಅಥವಾ ನೂರ ಎಂಟು ಬಾರಿ ಅಥವಾ ಎಪ್ಪತ್ನಾಲ್ಕು ಬಾರಿ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಮುಂದೆ ದೀಪವನ್ನು ಬೆಳಗಿಸಿ ಅಕ್ಷತೆಯನ್ನು ಪ್ರೋಕ್ಷಿಸುತ್ತಾ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆ ಸ್ವಾಮಿಯವರಿಗೆ ವಡೆ ಮತ್ತು ಪಾನಕದ ನೈವೇದ್ಯವನ್ನು ಸಮರ್ಪಿಸಿ. ಹಾಗೆ ದಾಳಿಂಬೆ ಹಣ್ಣನ್ನು ಕೂಡ ನೈವೇದ್ಯವಾಗಿ ಇಟ್ಟರೆ ಬಹಳ ಒಳ್ಳೆಯದು. ಹಾಗೆ ನೀವೇ ಪೂಜೆ ಮಾಡುವಂತಹ ಮುನ್ನ ನಿಮ್ಮ ಮನೆಯಲ್ಲಿ ಜಾತಕ ಚಕ್ರವಿರುವ ಒಂದು ಜಾತಕ ಇರುತ್ತೆ ಅಲ್ವಾ, ಆ ಒಂದು ಜಾತಕವನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಪಾದದ ಕೆಳಗೆ ಇಟ್ಟು ಪೂಜೆ ಮಾಡಿಕೊಳ್ಳಿ. ಮನೆ ಮಂದಿ ಎಷ್ಟು ಜನರ ಜಾತಕವಿರುತ್ತೋ ಅಷ್ಟೂ ಜನರ ಜಾತಕವನ್ನು ಇಟ್ಟು ಪೂಜಿಸಿ. ಪೂಜೆ ಪೂರ್ತಿಯಾದ ನಂತರ ಮತ್ತೆ ನಿಮ್ಮ ಜಾತಕ ಚಕ್ರಗಳನ್ನು ತೆಗೆದು ನಿಮ್ಮ ಲಾಕರ್ಗಳಲ್ಲಿ ಇಟ್ಕೊಳ್ಬಹುದು. ಏಕೆಂದರೆ ಸುಬ್ರಹ್ಮಣ್ಯ ಷಷ್ಠಿ ದಿನ ನಿಮ್ಮ ಜಾತಕ ಚಕ್ರವನ್ನು ಸುಬ್ರಹ್ಮಣ್ಯ ಫೋಟೋ ಕೆಳಗೆ ಇಟ್ಟು ಪೂಜಿಸಿದರೆ ನಿಮ್ಮ ಜಾತಕದಲ್ಲಿರುವಂತಹ ಸಂಪೂರ್ಣ ದೋಷವೆಲ್ಲ ನಿವಾರಣೆಯಾಗುತ್ತೆ ಎಂದು ಪ್ರಾಮಾಣಿಕ ಗ್ರಂಥದಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಸುಬ್ರಹ್ಮಣ್ಯ ಷಷ್ಠಿ ದಿನ ದೇವಾಲಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತ್ಯೇಕ ದ್ರವ್ಯದಿಂದ ಅಭಿಷೇಕ ಮಾಡಿಸಿದರೆ ಬಹಳ ಒಳ್ಳೆಯದು. ಹಸುವಿನ ಹಾಲಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸಿದರೆ ಆಯಸ್ಸು ಅಭಿವೃದ್ಧಿಯಾಗುತ್ತೆ, ದೀರ್ಘಾಯುಷಿಯಾಗುತ್ತೀರಿ, ಅಪಮೃತ್ಯು ದೋಷ ನಿವಾರಣೆಯಾಗತ್ತೆ. ಹಾಗೆ ಹಸುವಿನ ಮೊಸರಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸಿದರೆ ಸತ್ಸಂತಾನ ಪ್ರಾಪ್ತಿಯಾಗತ್ತೆ, ಅಂದರೆ ಒಳ್ಳೆಯ ಮಕ್ಕಳು ಹುಟ್ಟುತ್ತವೆ.
ಹಾಗೆ ಜೇನಿನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸಿದರೆ ಜ್ಞಾನ ಹೆಚ್ಚಾಗುತ್ತದೆ, ಪಾಂಡಿತ್ಯ ದೊರೆಯುತ್ತೆ. ಹಾಗೆ ಕಲಾರಂಗದಲ್ಲಿ ಸಕ್ಸಸ್ ಕೂಡ ಸಿಗುತ್ತೆ. ಅಂದರೆ ಸಿನಿಮಾ, ಟಿ ವಿ ರಂಗ, ಸಂಗೀತ, ನಾಟ್ಯ ರಂಗದಲ್ಲಿ ಸಕ್ಸಸ್ ದೊರೆಯುತ್ತೆ. ಆಫರ್ಸ್ಗಳಿಗಾಗಿ ಏನಾದರೂ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಅಂತಂದರೆ ಸುಬ್ರಹ್ಮಣ್ಯ ಷಷ್ಠಿ ದಿನ ಜೇನಿನಿಂದ ಅಭಿಷೇಕ ಮಾಡಿಸಿ. ಅಲ್ಲದೆ ಸಕ್ಕರೆ ಕರಗಿಸಿದ ನೀರಿನಿಂದ ಅಭಿಷೇಕ ಮಾಡಿಸಿದರೆ ಸಮಸ್ತ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತವೆ. ಹಸುವಿನ ತುಪ್ಪದಲ್ಲಿ ಅಭಿಷೇಕ ಮಾಡಿಸಿದರೆ ಮೋಕ್ಷ ದೊರೆಯುತ್ತದೆ. ಅಲ್ಲದೆ ಯಾರಿಗಾದರೂ ಸರಿಯೇ ಇನ್ನೇನು ನಮಗೆ ಕೈಗೆ ಒಂದು ಕೆಲಸ ಬರ್ತಾ ಇದೆ, ಆ ಕೆಲಸ ಇನ್ನೇನು ನಮ್ಮ ಕೈಗೆ ಎಟುಕ್ತು ಅನ್ನೋಷ್ಟರಲ್ಲಿ ಅದು ತಪ್ಪು ಹೋಗ್ಬಿಡುತ್ತೆ. ಅಂತಹವರು ಈ ಒಂದು ಸುಬ್ರಹ್ಮಣ್ಯ ಷಷ್ಠಿಯ ದಿನ ಬಾಳೆಹಣ್ಣಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸ್ಬೇಕು. ಇನ್ನು ವ್ಯವಸಾಯ ರಂಗದಲ್ಲಿ ಸಂವತ್ಸರ ಪೂರ್ತಿ ಒಳ್ಳೆಯ ಬೆಳೆ ನಮಗೆ ದೊರಿಬೇಕು ಅಂತಂದರೆ ಕಿತ್ತಳೆ ಹಣ್ಣಿನ ರಸದಿಂದ ಅಭಿಷೇಕ ಮಾಡಿಸ್ಬೇಕು. ಸಕಲ ಸಂಪತ್ತು ಅಭಿವೃದ್ಧಿ ಆಗಬೇಕೆಂದರೆ ಎಳನೀರಿನಿಂದ ಅಭಿಷೇಕ ಮಾಡಿಸ್ಬೇಕು. ಹಾಗೆ ಅಪಮೃತ್ಯು ದೋಷ ಹೋಗಬೇಕೆಂದರೆ ನಿಂಬೆ ಹಣ್ಣಿನ ರಸದಿಂದ ಅಭಿಷೇಕ ಮಾಡಿಸ್ಬೇಕು. ಅಲ್ಲದೆ ಸಾಲ ಹೆಚ್ಚಿರುವವರು, ಭಯಂಕರ ಸಾಲದ ಶೂಲಗಳಿಂದ ನರಳುತ್ತಾ ಇರುವವರು ಅಕ್ಕಿ ಹಿಟ್ಟಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸ್ಬೇಕು. ಸುಬ್ರಹ್ಮಣ್ಯ ಷಷ್ಠಿ ದಿನ ಅಕ್ಕಿ ಹಿಟ್ಟಿನಿಂದ ದೇವಾಲಯದಲ್ಲಿ ಅಭಿಷೇಕ ಮಾಡಿಸಿದರೆ ಅತಿ ಶೀಘ್ರದಲ್ಲಿ ಎಂತಹ ದೊಡ್ಡ ಸಾಲವಿದ್ರೂ ಕೂಡ ಕ್ರಮಕ್ರಮವಾಗಿ ಸಾಲವೆಲ್ಲ ತೀರಿ ಹೋಗುತ್ತೆ. ಅಲ್ಲದೆ ಸೌಂದರ್ಯ ಹೆಚ್ಚಾಗಬೇಕು, ಅಂದವಾಗಿ ಕಾಣಿಸ್ಬೇಕು ಅಂದರೆ ಕೇಸರಿ ಹೂವನ್ನು ಕಲಸಿದಂಥ ನೀರಿನಿಂದ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸ್ಬೇಕು. ಸಮಸ್ತ ಸಂಪಾದನೆ, ಸಂತಾನ, ವಿವಾಹ, ಕೀರ್ತಿ, ಅದೃಷ್ಟ ಕೂಡಿ ಬರಬೇಕಂದ್ರೆ ಗಂಧ ಕಲಸಿದ ನೀರಿನಿಂದ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಅಭಿಷೇಕ ಮಾಡಿಸ್ಬೇಕು. ಹೀಗೆ ಒಂದೊಂದು ದ್ರವ್ಯದಿಂದ ಅಭಿಷೇಕ ಮಾಡಿಸಿದರೆ ಒಂದೊಂದು ರೀತಿಯ ಲಾಭಗಳು ನಮಗೆ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಸುಬ್ರಹ್ಮಣ್ಯ ಷಷ್ಠಿ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಹೇಗೆ ಪೂಜಿಸಿ ದೇವಾಲಯಕ್ಕೆ ನಾವು ಈ ಪ್ರಕಾರದಲ್ಲಿ ಈ ಒಂದು ಅಭಿಷೇಕಗಳನ್ನು ಮಾಡಿಸಿ ದೇವರ ಕೃಪೆಯನ್ನು ನಾವು ತಂದುಕೊಳ್ಬಹುದು. ಈ ರೀತಿ ನಾವು ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿಸೋದಕ್ಕೆ ಆಗೋದಿಲ್ಲ ಅಂತಂದರೆ ಮನೆಯಲ್ಲಿ ನಾನು ತಿಳಿಸ್ಕೊಟ್ಟಂತಹ ಪ್ರತ್ಯೇಕವಾದಂಥ ಪೂಜೆಯನ್ನು ಮಾಡಿ ದೇವರಿಗೆ ಒಂದು ನೈವೇದ್ಯವನ್ನು ಸಮರ್ಪಿಸಿದರೆ ಸಾಕು. ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ನಮಗೆ ಅದ್ಭುತವಾಗಿ ದೊರೆತು ಎಲ್ಲವೂ ಕೂಡ ಒಳ್ಳೆಯದಾಗಿ ಒಂದು ಒಳ್ಳೆಯ ಫಲಿತಾಂಶ ನಮಗೆ ದೊರೆಯುತ್ತೆ.
ಹಾಗೆ ದೇವಾಲಯದಲ್ಲಿ ತಪ್ಪದೆ ಆರು ಪ್ರದಕ್ಷಿಣೆ ಮಾಡ್ಕೊಳ್ಳಿ. ರಾಹುಕೇತು ದೋಷ, ಕುಜ ದೇವ್ ದೋಷ, ಕಾಳಸರ್ಪ ದೋಷಗಳು ಎಂತಹ ದೋಷಗಳಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಪ್ರತಿಯೊಬ್ಬರಿಗೂ ಕೂಡ ದೊರೆಯುತ್ತೆ. ಅಲ್ಲದೆ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗಬೇಕು ಅಂದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿನ ಓಂ ಗುಹಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಎಪ್ಪತ್ನಾಲ್ಕು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠನೆ ಮಾಡ್ಕೊಳ್ಬೇಕು. ಯಾವುದಂದ್ರೆ ಓಂ ಗುಹಾಯ ನಮಃ ಈ ಮಂತ್ರವನ್ನ ಹೇಳ್ಕೊಂಡ್ರೆ ಸಾಕು, ಯಾವುದೇ ರೀತಿಯ ಒಂದು ಕೆಲಸದಲ್ಲೂ ಏನಾದರೂ ನೀವು ಸಾಧಿಸಬೇಕು ಅಂತ ನೀವು ಅಂದ್ಕೊಂಡ್ರೆ ಛಲ ನಿಮಗೆ ದೊರೆಯುತ್ತೆ, ಛಲದಿಂದ ಸಾಧಿಸ್ತೀರ. ಹಾಗೆ ಭಯಂಕರವಾದಂತಹ ಶತ್ರು ಬಾಧೆಗಳಿಂದ ಇದ್ದು, ಅಂದರೆ ಅಂತರ್ಗತ ಶತ್ರು, ಬಹಿರ್ಗತ ಶತ್ರುಗಳಿದ್ದು ನಿಮಗೆ ಸಮಸ್ಯೆಗಳು ತಂದೊಡ್ತಾ ಇದ್ದಾರೆ ಅಂದರೆ ಓಂ ಸ್ಕಂದಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಎಪ್ಪತ್ನಾಲ್ಕು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠನೆ ಮಾಡಿ. ಹೀಗೆ ಪಠನೆ ಮಾಡೋದ್ರಿಂದ ಎಂತಹ ನಿಮಗೆ ಶತ್ರು ಬಾಧೆಗಳಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹೀಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪೂಜಿಸಿ ಸಮಸ್ತ ಶುಭವನ್ನು ಪಡೆದುಕೊಂಡು ಅದೃಷ್ಟ ಐಶ್ವರ್ಯದಿಂದ ಜೀವಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.